ನ್ಯಾಯಾಲಯದ ಆದೇಶದಂತೆ ಕರ್ತವ್ಯ ನಿರ್ವಹಣೆಯಲ್ಲಿರುವ ಲೋಕ ಅದಾಲತ್ ಸಾರ್ವಜನಿಕರಿಗೆ ಹೆಚ್ಚು ಸಹಕಾರಿಯಾಗಿದೆ ಎಂದು ಗೌರವಾನ್ವಿತ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷರೂ ಆದ ಶ್ರೀಮತಿ ಬಿ ವಿ ರೇಣುಕಾ ತಿಳಿಸಿದರು. ಅವರು ಜಿಲ್ಲಾ ನ್ಯಾಯಾಲಯದ ನ್ಯಾಯಾಧೀಶರ ಸಭಾಂಗಣದಲ್ಲಿ ವ್ಯವಸ್ಥಿತವಾಗಿ ಆಯೋಜನೆ ಮಾಡಲಾಗಿದ್ದ ಜಿಲ್ಲಾ ಲೋಕ ಅದಾಲತ್ನಲ್ಲಿ ಲೋಕ ಅದಾಲತ್ನ ಸಂಪೂರ್ಣ ಸಫಲತೆಯ ಬಗ್ಗೆ ಜಿಲ್ಲೆಯ ಜನರ ನಾಡಿಮಿಡಿತ ಸಂಗ್ರಾಮ ಟಿವಿಯ ಜೊತೆ ಮಾತನಾಡಿದರು. ಲೋಕ ಅದಾಲತ್ನಲ್ಲಿ ಬರುವ ಪ್ರಕರಣಗಳಾದ ಭೂವ್ಯಾಜ್ಯ, ಅಪರಾಧ, ಕ್ರಿಮಿನಲ್, ಬ್ಯಾಂಕ್, ಮೋಟಾರ್ ಕಾಯ್ದೆ, ವೈವಾಹಿಕ ಪ್ರಕರಣ, ಜೀವನಾಂಶ ಪ್ರಕರಣ, ವಿದ್ಯುತ್ ಪ್ರಕರಣ, ಸಿವಿಲ್ ವ್ಯಾಜ್ಯಗಳು ಹಾಗೂ ಹಲವಾರು ಪ್ರಕರಣಗಳನ್ನು ಲೋಕ ಅದಾಲತ್ನಲ್ಲಿ ಪರಿಹರಿಸಿಕೊಳ್ಳಬಹುದಾಗಿದೆ ಎಂದರು. ಲೋಕ ಅದಾಲತ್ ರಾಜಿ ಸಂಧಾನದ ತೀರ್ಪುವಾಗಿದೆ. ನ್ಯಾಯಾಧೀಶರು ಹಾಗೂ ವಕೀಲರ ಸಮ್ಮುಖದಲ್ಲಿ ಇಬ್ಬರು ಪಾರ್ಟಿಗಳನ್ನು ಬರಮಾಡಿಕೊಂಡು ಇಬ್ಬರ ಸಮಸ್ಯೆಗಳನ್ನು ಆಲಿಸಿ ಇಬ್ಬರಿಗೂ ಒಪ್ಪಿಗೆಯಾಗುವ ಸೂಕ್ತ ಪರಿಹಾರ ನೀಡುವುದೇ ಈ ಲೋಕ ಅದಾಲತ್ನ ಕರ್ತವ್ಯ ಎಂದರು. ಲೋಕ ಅದಾಲತ್ನಲ್ಲಿ ನೀಡುವ ತೀರ್ಪುಗಳು ಸಿವಿಲ್ ನ್ಯಾಯಾಲಯದಲ್ಲಿ ತೀರ್ಪಿಗೆ ಸಮವಾಗಿದ್ದು, ರಾಜಿಯಾದ ಪ್ರಕರಣಗಳನ್ನು ಅಪೀಲ್ ಹೋಗುವ ಹಾಗಿಲ್ಲ ಎಂದು ತಿಳಿಸಿದರು. ಲೋಕ ಅದಾಲತ್ ಎರಡು ಕಡೆಯವರಿಗೆ ನ್ಯಾಯಾಲಯಕ್ಕೆ ಹೋಗುವುದು ಸಮಯ ವ್ಯರ್ಥ, ಮಾನಸಿಕವಾಗಿ ನೋವು, ಇಬ್ಬರಿಗೂ ಆಗುವ ಅನವಶ್ಯಕ ತೊಂದರೆಗೆ ಮುಕ್ತಿ ಸಿಗ ನೀಡಲಿದೆ ಎಂದರು. ಈ ಸಂದರ್ಭದಲ್ಲಿ ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳು ಶ್ರೀಮತಿ ಸವಿತಾ ಪಿ ಹಾಜರಿದ್ದರು.
ಜಿಲ್ಲೆಯಾದ್ಯಂತ ಲೋಕ ಅದಾಲತನ್ನು ಏರ್ಪಡಿಸಿದ್ದೇವೆ. ರಾಮನಗರದಲ್ಲಿ ಅಷ್ಟೇ ಅಲ್ಲ, ಇಲ್ಲಿಯ ತಾಲೂಕುಗಳಾದ ಕನಕಪುರ, ಮಾಗಡಿ ಮತ್ತು ಚನ್ನಪಟ್ಟಣ ಇಲ್ಲೂ ಕೂಡ ಲೋಕ ಅದಾಲತ್ಗಳನ್ನು ಏರ್ಪಡಿಸಿದ್ದೇವೆ. ಈ ಲೋಕ ಅದಾಲತ್ಗಳನ್ನು ಏರ್ಪಡಿಸಿರುವ ಉದ್ದೇಶ ಏನಂತ ಹೇಳಿದ್ರೆ, ಹೆಚ್ಚು ಕೇಸುಗಳು ಲೋಕ ಅದಾಲತ್ತಲ್ಲಿ ರಾಜಿಯಾಗಿ ತೀರ್ಮಾನಗೊಂಡ್ರೆ ಕೋರ್ಟಿನ ಹೊರೆ ಕಡಿಮೆ ಆಗ್ತದೆ ಅನ್ನೋದು ಒಂದು ಉದ್ದೇಶ. ಮತ್ತೆ ಇನ್ನೊಂದೇನು ಅಂದ್ರೆ, ಇಬ್ಬರು ಪಾರ್ಟಿಗಳು ಕೂಡ ಸಂತೋಷವಾಗಿ ರಾಜಿ ಸಂಧಾನ ಮಾಡ್ಕೊಂಡಿರೋ ಸಂಬಂಧ ಸಂತೋಷವಾಗಿರ್ತಾರೆ ಮತ್ತು ನೆಮ್ಮದಿಯಿಂದ ಇರ್ತಾರೆ. ಅವರಲ್ಲಿ ಮತ್ತೆ ಮುಂದೆ ಈ ತರಹದ ಗಲಾಟೆಗಳಾಗ್ಲಿ ಅಥವಾ ಸಮಸ್ಯೆಗಳಾಗ್ಲಿ ಉದ್ಭವಿಸದಂತೆ ಅವ್ರ ಮುಂದೆ ನೋಡ್ಕೊಳ್ಬೋದು. ಮತ್ತೆ ಲೋಕ ಅದಾಲತ್ಗಳಲ್ಲಿ ಯಾವ ತರಹದ ಕೇಸ್ಗಳು ಡಿಸೈಡ್ ಆಗುತ್ತೆ ಅಂತ ಹೇಳಿದ್ರೆ, ಮೊದಲು ಮೋಟಾರು ವಾಹನ ಅಪಘಾತದ ಕೇಸ್ಗಳು, ಭೂ ಸ್ವಾಧೀನ ಪ್ರಕರಣಗಳು, ಮತ್ತೆ ಬ್ಯಾಂಕ್ ಪ್ರಕರಣಗಳು, ಮತ್ತೆ ವೈವಾಹಿಕ ಪ್ರಕರಣಗಳು, ಜೀವನಾಂಶದ ಪ್ರಕರಣಗಳು, ಮತ್ತೆ ಪಂಚಾಯಿತಿಲಿ ಇರೋ ಸಮಸ್ಯೆಗಳದ್ದು ಪ್ರಕರಣಗಳು, ಮತ್ತೆ ವಿದ್ಯುತ್ ಮಂಡಳಿಯ ಪ್ರಕರಣಗಳು, ಕಾರ್ಮಿಕರ ಪ್ರಕರಣಗಳು, ಹೀಗೆ ಮತ್ತೆ ಕ್ರಿಮಿನಲ್ ಕೇಸ್ಗಳಲ್ಲಿ ರಾಜಿ ಆಗಬಹುದಾದಂತಹ ಕೇಸುಗಳು, ಇಷ್ಟು ಕೇಸುಗಳು ಕೂಡ ನಮ್ಮ ಲೋಕ ಅದಾಲತ್ತಿಗೆ ನಾವು ತಗೊಳ್ತೀವಿ. ಅದರಲ್ಲಿ ಏನಂದ್ರೆ, ಇಬ್ಬರು ಪಾರ್ಟಿನೂ ಸಂಧಾನ ಮಾಡುವ ಸಲುವಾಗಿ ಕರೆಸ್ತೇವೆ. ಇಬ್ರಿಗೂ ಕೂಡ ಒಂದು ಸಂಧಾನ ಏರ್ಪಡಿಸ್ತೇವೆ. ಅದರಲ್ಲಿ ಇಬ್ಬರು ಕನ್ಸುಲೇಟರ್ಸ್ ಇರ್ತಾರೆ, ಒಬ್ರು ನ್ಯಾಯಾಧೀಶರು ಇರ್ತಾರೆ, ಇನ್ನೊಬ್ರು ವಕೀಲರು ಇರ್ತಾರೆ. ಇಬ್ರು ಕನ್ಸುಲೇಟ್ ಒಂದು ಸಂಧಾನ ಮಾಡುವ ಮೂಲಕ ಅವರ ಸಮಸ್ಯೆ ಏನಿದೆ, ಇವರ ಸಮಸ್ಯೆ ಏನಿದೆ ಎರಡನ್ನು ಕೇಳ್ಕೊಂಡು ಯಾವುದು ಒಂದು ಸೂಕ್ತವಾದ ಪರಿಹಾರವನ್ನ ಇಬ್ಬರಿಗೂ ಅನುಕೂಲವಾಗುವಂತ ರೀತಿಯಲ್ಲಿ ಕೊಡಬಹುದು ಅನ್ನೋ ಅನ್ನೋದನ್ನ ನಾವು ಇಬ್ರು ಸಂಧಾನಕಾರರು ತೀರ್ಮಾನ ಮಾಡಿ ಆ ಒಂದು ತೀರ್ಪನ್ನ ಕೊಡ್ತೇವೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ರಾಜಿ ಸಂಧಾನದ ಮೂಲಕ ತೀರ್ಮ ಲೋಕ ಅದಾಲತ್ತಲ್ಲಿ ತೀರ್ಮಾನವಾದ ಪ್ರಕರಣಗಳಲ್ಲಿ ಏನು ತೀರ್ಪು ಕೊಡ್ತಾವಲ್ಲ ಅದು ಸಿವಿಲ್ ನ್ಯಾಯದಲ್ಲಿ ಏನು ತೀರ್ಪು ಇರುತ್ತಲ್ಲ ಅದರಷ್ಟೇ ಮಾನ್ಯತೆ ಹೊಂದಿದೆ. ಮತ್ತೆ ಲೋಕ ಅದಾಲತ್ತಲ್ಲಿ ತೀರ್ಮಾನವಾದ ಪ್ರಕರಣಗಳಲ್ಲಿ ಏನ್ ತೀರ್ಪು ಬರುತ್ತಲ್ಲ ಅದ್ರ ಮೇಲೆ ಅಪೀಲು ಇರೋದಿಲ್ಲ, ಅಪೀಲ್ ಇರೋದಿಲ್ಲ. ಅದರಿಂದ ಏನಾಗುತ್ತೆ, ಪಾರ್ಟಿಗಳಿಗೆ ಮುಂದಿನ ಕೋರ್ಟ್ಗಳಿಗೆ ಹೋಗೋದು ತಪ್ಪುತ್ತೆ. ಅಪೀಲಿನ ಪ್ರಾವಿಷನ್ ಇಲ್ಲ ಅಲ್ಲಿ. ಲೋಕ ಅದಾಲತ್ತಲ್ಲಿ ಏನಾದ್ರೂ ಡಿಕ್ರಿ ಆದ್ರೆ ಅಪೀಲ್ ಹೋಗೋ ಹಾಗಿರಲ್ಲ. ಅಕಸ್ಮಾತ್ ಈಗ ನಮ್ಮಲ್ಲಿ ಲೋಕ ಅದಾಲತ್ತಲ್ಲಿ ಒಪ್ಕೊಂಡು ಹೋಗ್ತಾರೆ, ಒಂದು ಒಂದು ತೀರ್ಮಾನಕ್ಕೆ ಬಂದು ಒಪ್ಕೊಂಡು ಹೋಗ್ತಾರೆ, ಅದನ್ನ ಕಾರ್ಯಗತ ಮಾಡ್ಲಿಲ್ಲ ಅಂತ ಅಂದ್ರೆ ಅವರು ಅಮಲ್ದಾರಿ ಅರ್ಜಿ ಹಾಕೊಂಡು ಅದನ್ನ ಮತ್ತೆ ಅವರು ಎಕ್ಸಿಕ್ಯೂಟ್ ಮಾಡ್ಕೋಬಹುದು. ಅಮಲ್ದಾರಿ ಅರ್ಜಿ ಹಾಕಿ ಮತ್ತೆ ಅದನ್ನ ಪಡ್ಕೋಬಹುದು, ಏನ್ ಇಲ್ಲಿ ಡಿಸೈಡ್ ಆಗಿರುತ್ತೆ ಅದನ್ನ. ಅಪೀಲ್ ಅಂತೂ ಇಲ್ಲ. ಲೋಕ ಅದಾಲತ್ತಲ್ಲಿ ತೀರ್ಮಾನವಾದ ಕೇಸುಗಳಲ್ಲಿ ಏನ್ ತೀರ್ಪು ಬರುತ್ತೆ ಅದರ ಮೇಲೆ ಅಪೀಲ್ ಇಲ್ಲ. ಮತ್ತೆ ಇನ್ನೊಂದು ಅನುಕೂಲ ಏನಂತ ಹೇಳಿದ್ರೆ, ಈಗ ಬ್ಯಾಂಕ್ ಪ್ರಕರಣಗಳಲ್ಲಿ ಮತ್ತೆ ಹಣ ರಿಕವರಿ ಪ್ರಕರಣಗಳಲ್ಲಿ ಹೆಚ್ಚು ಹೆಚ್ಚು ಕೋರ್ಟ್ ಫೀಗಳನ್ನ ಕಟ್ಟಿರ್ತಾರೆ. ಲೋಕ ಅದಾಲತ್ತಲ್ಲಿ ತೀರ್ಮಾನವಾದಾಗ ಆ ಕೋರ್ಟ್ ಫೀ ವಾಪಸ್ ಕೊಡ್ತೇವೆ, ಅವ್ರಿಗೆ ವಾಪಸ್ ಹೋಗುತ್ತೆ. ಹಂಗಾಗಿ ಕಕ್ಷಿದಾರರಿಗಾಗ್ಲಿ ಅಥವಾ ಬ್ಯಾಂಕ್ನವ್ರಿಗಾಗ್ಲಿ ಎರಡು ಇಬ್ಬರಿಗೂ ಕೂಡ ಒಂದು ಅನುಕೂಲ ಇದೆ ಲೋಕ ಅದಾಲತ್ತಲ್ಲಿ ಕೇಸ್ಗಳನ್ನ ಸೆಟಲ್ ಮಾಡ್ಕೊಳ್ಳೋದ್ರಿಂದ. ಇನ್ನೊಂದೇನಂತ ಹೇಳಿದ್ರೆ, ಬ್ಯಾಂಕ್ನವರು ನಮ್ಮ ಲೋಕ ಅದಾಲತ್ಗಳಲ್ಲಿ ಭಾಗವಹಿಸಿ ಕಕ್ಷಿದಾರರಿಗೆ ಅಂದ್ರೆ ಬಾರೋಯರ್ಸ್ ಏನಿರ್ತಾರೆ ಅವ್ರಿಗೆ ಹೆಚ್ಚಿನ ಒಂದು ರಿಬೇಟ್ ಅನ್ನ ಕೊಡ್ತಾರೆ ಅವ್ರಿಗೆ. ಈಗ ಕೋರ್ಟ್ ಅಲ್ಲಿ ಇರೋ ಕೇಸ್ಗಳು ಅಷ್ಟೇ ಅಲ್ಲ, ಕೋರ್ಟ್ಗೆ ಬರದೇ ಇರುವಂತಹ ಕೇಸ್ಗಳು ಅಂದ್ರೆ ಪ್ರೀ ಲಿಟಿಗೇಷನ್ ಕೇಸಸ್ ಅಂತ ನಾವು ಕರಿತೀವಿ. ಆ ಕೇಸ್ಗಳಲ್ಲೂ ಕೂಡ ಇಲ್ಲಿ ಲೋಕ ಅದಾಲತ್ತಲ್ಲಿ ನಾವು ತೀರ್ಮಾ ಸಂಧಾನ ಮಾಡಿ ತೀರ್ಮಾನ ಮಾಡ್ತೇವೆ. ಆ ಆ ಒಂದು ಪ್ರೀ ಲಿಟಿಗೇಷನ್ ಕೇಸಸ್ ಏನೊಂದು ಲೋಕ ಅದಾಲತ್ ಏರ್ಪಡಿಸ್ತೀವಿ ನಾವು, ಎಲ್ಲ ಬ್ಯಾಂಕ್ಗಳು ಪಾರ್ಟಿಸಿಪೇಟ್ ಮಾಡ್ತಾರೆ. ಅದರಲ್ಲಿ ಆ, ಇಬ್ಬರಿಗೂ ಅನುಕೂಲವಾಗುವಂತ ರೀತಿಯಲ್ಲಿ ಅವರಿಗೆ ಎಷ್ಟು ಸಾಧ್ಯನೋ ಅಂದ್ರೆ ಪಾರ್ಟಿಗೆ ಅವರ ಕಂಡೀಷನ್ ನೋಡ್ಕೊಂಡು ಅವರ ಸ್ಥಿತಿಗತಿ ನೋಡಿ ಆದಾಯದ ಇದು ನೋಡಿ ಅವರಿಗೆ ರಿಬೇಟ್ ಅನ್ನ ಬ್ಯಾಂಕ್ನವ್ರು ಕೊಡ್ತಾ ಇದ್ದಾರೆ. ಅದರಿಂದ ಏನಾಗ್ತಾ ಇದೆ ಅಂದ್ರೆ ಕೋರ್ಟ್ಗೆ ಬರುವ ಪ್ರಕರಣಗಳು ಮೊದಲೇನೆ ಅಂದ್ರೆ ಕೋರ್ಟ್ಗೆ ಬರುವ ಮೊದಲೇ ಕೂಡ ಡಿಸೈಡ್ ಆಗ್ತಾ ಇದೆ. ಪ್ರೀ ಲಿಟಿಗೇಷನ್ ಕೇಸಸ್ ಅಂತ ನಾವು ಮಾಡಿ ಅದನ್ನ ರಿಜಿಸ್ಟರ್ ಮಾಡಿ ಮೊದಲೇ ತೀರ್ಮಾನ ಮಾಡ್ತಾ ಇದ್ದೇವೆ. ಪ್ರೀ ಲಿಟಿಗೇಷನ್ ಕೇಸಸ್ ಅಂತ ಬ್ಯಾಂಕ್ನವರು ಮಾಡ್ತಾ ಇದ್ದಾರೆ. ಬೇಕಂದ್ರೆ ನೀವು ಅಲ್ಲಿ ಹೋಗಿ ನೋಡ್ಬೋದು ಯಾವ ರೀತಿ ನಡೆಯುತ್ತೆ ಅಂತ ಹೇಳಿ. ಬ್ಯಾಂಕ್ ಪ್ರಕರಣಗಳು ಪೂರ್ವಭಾವಿಯಾಗೇನೆ ತೀರ್ಮಾನ ಆಗ್ತಾ ಇದ್ದಾವೆ, ಕೋರ್ಟ್ಗೆ ಬರ್ತಾ ಇಲ್ಲ ಹೆಚ್ಚು ಕೇಸ್ಗಳು. ತೀರಾ ಕ್ಲಿಷ್ಟ ಸಮಸ್ಯೆಗಳಿದ್ದವಂತ ಮಾತ್ರ ನಮಗೆ ಕೋರ್ಟ್ಗಳಿಗೆ ಬರ್ತಾ ಇದೆ. ಇದು ಒಂದು ಲೋಕ ಅದಾಲತ್ತಿಂದು ವೈಶಿಷ್ಟ್ಯ. ಆ, ಈ ರೀತಿ ಲೋಕ ಅದಾಲತ್ಗಳ ಕೇಸು ತೀರ್ಮಾನ ಮಾಡ್ಕೊಂಡ್ರೆ ಕೋರ್ಟ್ಗೆ ಬ ಅಲೆಯೋದು ತಪ್ಪುತ್ತೆ, ಮತ್ತೆ ಕೋರ್ಟ್ ಫೀಸು ವಾಪಸ್ ಬರುತ್ತೆ. ಕೋರ್ಟ್ ಏನ್ ಕೋರ್ಟ್ ಫೀ ಕಟ್ಟಿರ್ತಾರೆ ಅದು ವಾಪಸ್ ಬರುತ್ತೆ. ಮತ್ತೆ ಲೋಕ ಅದಾಲತ್ತಲ್ಲಿ ಆಗಿರೋ ತೀರ್ಪು ಫೈನಲ್ ಅದು, ಮತ್ತೆ ಅದಕ್ಕೆ ಅಂತಿಮ ಅದು, ಅದಕ್ಕೆ ಮತ್ತೆ ಅಪೀಲ್ ಇಲ್ಲ. ಅದನ್ನ ಜಾರಿಗೊಳಿಸೋದಕ್ಕೂ ಕೂಡ ಆ, ಕಾನೂನಿನಲ್ಲಿ ಆಸ್ಪದ ಇದೆ.
ಮತ್ತೆ ಈಗ ನಾವು ರಾಮನಗರ ತಾಲೂಕಿಗೆ ಸಂಬಂಧಪಟ್ಟ, ರಾಮನಗರಕ್ಕೆ ಸಂಬಂಧಪಟ್ಟಂತೆ, ಜಿಲ್ಲೆಗೆ, ರಾಮನಗರ ಜಿಲ್ಲೆಗೆ ಸಂಬಂಧಪಟ್ಟಂತೆ ನಾವು ಇಲ್ಲಿಯವರೆಗೆ ಏಳು ಸಾವಿರದ ಏಳ್ನೂರ ತೊಂಬತ್ತೇಳು ಕೇಸನ್ನ ನಾವು ಐಡೆಂಟಿಫೈ ಮಾಡಿದ್ದೀವಿ. ಅಂದ್ರೆ ರಾಜಿ ಆಗಬಹುದಂತಹ ಪ್ರಕರಣಗಳು ಅಂತ ಹೇಳಿ ನಾವು ಗುರುತಿಸಿದ್ದೀವಿ ಇಷ್ಟು ಕೇಸ್ಗಳನ್ನ. ಅದರಲ್ಲಿ ನಮ್ಗೆ ಈಗ ನಾವು ಡೈಲಿ ಲೋಕ ಅದಾಲತ್ ಮಾಡ್ತಾ ಇದ್ದೀವಿ. ನಮ್ಗೆ ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರದಿಂದ ಆದೇಶ ಬಂದ ಮೇಲೆ ನಾವು ಪ್ರತಿ ದಿವಸ ಡೈಲಿ ಲೋಕ ಅದಾಲತ್ ಸಿಟ್ಟಿಂಗ್ ಮಾಡಿ ಕೆಲವು ಪ್ರಕರಣಗಳನ್ನ ಆಗ್ಲೇ ತೀರ್ಮಾನ ಮಾಡಿದ್ದೀವಿ. ಇವತ್ತು ಕೂಡ ಕೆಲವು ಪ್ರಕರಣಗಳು ತೀರ್ಮಾನವಾಗುತ್ತೆ. ಇಲ್ಲಿಯವರೆಗೆ ನಮ್ಮಲ್ಲಿ ತೀರ್ಮಾನವಾಗಿರುವ ಪ್ರಕರಣಗಳು ಎಷ್ಟು ಅಂದ್ರೆ ಎರಡ್ ಸಾವಿರದ ನಾನೂರ ಎಪ್ಪತ್ತೆಂಟು ಪ್ರಕರಣಗಳು ತೀರ್ಮಾನವಾಗಿದೆ. ಇವತ್ತು ಕೂಡ ಹೆಚ್ಚು ಪ್ರಮಾಣದಲ್ಲಿ ತೀರ್ಮಾನವಾಗುವ ಸಾಧ್ಯತೆ ಇದೆ ಮತ್ತೆ ಹೆಚ್ಚು ಪ್ರಕರಣಗಳು ನಮಗೆ ಈ ಒಂದು ಲೋಕ ಅದಾಲತ್ತಲ್ಲಿ ಸಿಗುವ ಸಾಧ್ಯತೆ ಇದೆ.